ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಚೇತರಿಕೆಯ ಸರಣಿಯಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನದಲ್ಲಿ kalika haale ಒಂಬತ್ತು ಮತ್ತು ಹತ್ತರಲ್ಲಿರ್ತಕ್ಕಂಥ ಪ್ರಶ್ನೆಗಳ ಉತ್ತರಗಳ ವಿಡಿಯೋ ಇದಾಗಿದೆ. ಈ ಮೊದಲಿನ ಭಾಗಗಳ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಎಂಟನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರ ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಬಹುದು. ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ. ಮೊದಲಿಗೆ kalika haale ಒಂಬತ್ತು ಏನಿದೆ ನೋಡಿ. ಈ ಕೆಳಗಿನ ಭೂಪಟವನ್ನು ನೋಡಿ ಪ್ರಪಂಚದ ನಾಗರಿಕತೆಗಳ ಪರಿಚಯ ಮಾಡಿಕೊಳ್ಳೋಣ ಅಂತ ಇದೆ. ಅದರಲ್ಲಿ ಚಟುವಟಿಕೆ ಒಂದಿತ್ತು. ಈ ಮೇಲಿನ ಭೂಪಟದ ಸಹಾಯದೊಂದಿಗೆ ಹೊಂದಿಸಿ ಬರಿಬೇಕಿತ್ತು. ಈಜಿಪ್ಟ್ ನಾಗರಿಕತೆ, ಹರಪ್ಪ ನಾಗರಿಕತೆ, ಮೆಸೊಪೊಟೇಮಿಯಾ ನಾಗರಿಕತೆ, ರೋಮನ್ ನಾಗರಿಕತೆ, ಚೀನಾ ನಾಗರಿಕತೆ, ಐದು ನಾಗರಿಕತೆಗಳ ಕೊಟ್ಟಿದ್ದಾರೆ. ಅವು ಯಾವ ನದಿಗಳ ದಡದಲ್ಲಿ ಬೆಳೆದು ಬಂದವು ಅಂತ ಬರಿಬೇಕಿತ್ತು. ಉತ್ತರ ನೋಡೋದಾದ್ರೆ ಈಜಿಪ್ಟ್ ನಾಗರಿಕತೆ ಬೆಳೆದು ಬಂದಿರತಕ್ಕಂಥದ್ದು ನೈಲ ನದಿ ದಡ, ಹರಪ್ಪ ನಾಗರಿಕತೆ ಬೆಳೆದು ಬಂದದ್ದು ಸಿಂಧೂ ನದಿ ದಡ, ಮೆಸೊಪೊಟೇಮಿಯಾ ನಾಗರಿಕತೆ ಬೆಳೆದು ಬಂದದ್ದು ಯುಫ್ರಟಿಸ್ ಮತ್ತು ಟೈಗ್ರಿಸ್, ರೋಮನ್ ನಾಗರಿಕತೆ ಬೆಳೆದದ್ದು ಟೈಬರ್ ನದಿ, ಚೀನಾ ನಾಗರಿಕತೆ ಬೆಳೆದು ಬಂದಿರತಕ್ಕಂಥದ್ದು ಯಾಂಗ್ಸೆ ಮತ್ತು ಹುಯಾಂಗ್ ಹೂ ಅಂತ ನದಿ ಅಂತ ಹೇಳ್ಬೋದು. ಸೊ ಇದು ಇತ್ತು ಉತ್ತರ. Harappa Nile sorry Egypt Nile, Harappa Sindhu, Mesopotamia Euphrates ಮತ್ತು ಟೈಗ್ರಿಸ್, ರೋಮನ್ ಟೈಬರ್, ಚೀನಾ ಯಾಂಗ್ಸೆ ಮತ್ತು ಹುವಾಂಗು ನದಿ ಅಂತಕ್ಕಂಥದ್ದಿತ್ತು. ಇನ್ನು ಇಲ್ಲೇ ಪ್ರಶ್ನೆ ಎರಡಿದೆ. ಚಟುವಟಿಕೆ ಎರಡರಲ್ಲಿ ಈ ಮೇಲಿನ ಭೂಪಟ ಗಮನಿಸಿದಾಗ ನಾಗರಿಕತೆಗಳೆಲ್ಲ ನದಿ ತೀರದಲ್ಲಿಯೇ ಇವೆ, ಅವು ನದಿ ತೀರದಲ್ಲೇ ಏಕೆ ಹುಟ್ಟಿರಬಹುದು ಅಂತ ಒಂದು ಕ್ವಶನ್ ಕೇಳಿದ್ದಾರೆ. ಉತ್ತರ ನೋಡೋದಾದ್ರೆ ನಾಗರಿಕತೆಗಳೆಲ್ಲವೂ ನದಿಯ ಬಯಲು ಸೀಮೆ ದಡದಲ್ಲಿ ಹುಟ್ಟಿಕೊಂಡಿವೆ. ನಾಗರಿಕತೆ ಬೆಳೆದು ಬರಲು ಅಗತ್ಯವಾದ ಅಂಶಗಳು ಲಭ್ಯವಾಗೋದ್ರಿಂದ ಅವು ನದಿ ದಡ ನದಿ ದಡದಲ್ಲಿ ಬೆಳೆದು ಏನಾಗಿದಾವಪ್ಪ ಅಂದ್ರೆ ಬಂದಿದ್ದಾವೆ. ಸೊ ಇದು ಬರಬೇಕಾಗಿತ್ತು ಅಗತ್ಯವಾದ ಅಂಶಗಳು. ಒಂದು ನಾಗರಿಕತೆ ಬೆಳೆದಬೇಕಾದ್ರೆ ಏನೆಲ್ಲ ಬೇಕು ಆ ಎಲ್ಲ ಅಂಶಗಳು ಆ ನದಿ ದಡದಲ್ಲಿ ಬಯಲು ಸೀಮೆಯಲ್ಲಿ ಸಿಕ್ಕಿವೆ. ಸೊ ನಾಗರಿಕತೆಗಳೆಲ್ಲವೂ ಕೂಡ ಏನಾಗಿದಾವಪ್ಪ ಅಂದ್ರೆ ನದಿಯ ದಡದಲ್ಲೇ ಬೆಳೆದು ಬಂದಿವೆ. ಇಷ್ಟಿತ್ತು kalika haale ಒಂಬತ್ತು. ಇನ್ನು kalika haale ಹತ್ತು. ಕೆಳಗಿನ ಚಿತ್ರ ಗಮನಿಸಿ ಸಿಂಧೂ ಬಯಲಿನ ನಾಗರಿಕತೆಯ ನದಿ ಮತ್ತು ನಗರಗಳನ್ನು ಪಟ್ಟಿ ಮಾಡಿ. ನಿಮ್ಮ ಒಂದು ಕಲಿಕಾ ಹಾಳೆಗಳ ಪುಸ್ತಕದಲ್ಲಿ ಈ ಮ್ಯಾಪನ್ನು ನೋಡಿರ್ಬೋದು. ಇದನ್ನು ನೋಡಿದಾಗ ತಾವು ನದಿಗಳು ಮತ್ತು ನಗರಗಳನ್ನು ಬರಿಬೇಕು ಸಿಂಧೂ ಬಯಲಿನ ನಾಗರಿಕತೆ ಇದು. ಉತ್ತರ ನೋಡೋಣ, ನದಿಗಳು ಮತ್ತು ನಗರಗಳು. ಸೊ ಯಾವೆಲ್ಲ ನದಿಗಳಿದಾವಂದ್ರೆ ಸಿಂಧು ಇದೆ, ವಿತಸ್ತ ಇದೆ, ರಾವಿ, ಬಿಯಾಸ್, ಸಟ್ಲೇಜ್ ಇವೆಲ್ಲ ಏನಿದಾವಪ್ಪ ಅಂದ್ರೆ ನದಿಗಳು ಇದಾವೆ. ಇನ್ನು ನಗರಗಳನ್ನು ನೋಡೋದಾದ್ರೆ ಹರಪ್ಪ, ಮೆಹೆಂಜೋದಾರೋ, ಕಾಲಿಬಂಗನ್, ಲೋಥಾಲ್ ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ನದಿ ಮತ್ತು ನಗರಗಳನ್ನು ನಾನು ಏನು ಮಾಡಿದ್ದೀನಿ ಈ ಮ್ಯಾಪಲ್ಲಿ ಸೂಚಿಸಿದ್ದೀನಿ. ಮುಂದೆ ಚಟುವಟಿಕೆ ಎರಡು.
ಏನಿದೆ ನೋಡಿ, ಸಿಂಧೂ ಬಯಲಿನ ನಾಗರಿಕತೆಯ ನಗರಗಳು ಮತ್ತು ಇಂದಿನ ನಗರಗಳು ಅಂತ ಇದೆ. ನಿಮ್ಮ ಸುತ್ತಮುತ್ತಲಿನ ಪಟ್ಟಣದಲ್ಲಿ ಪ್ರಮುಖ ಸಮಸ್ಯೆಗಳನ್ನು ಹಾಗೂ ನೀವು ಭೇಟಿ ನೀಡಿರ್ತಕ್ಕಂಥ ನಗರ ಮತ್ತು ಪಟ್ಟಣಗಳ ಪ್ರಮುಖ ಸಮಸ್ಯೆಗಳ ಕುರಿತು ಚರ್ಚಿಸಿ ಅಂತ ಇದೆ. ನಗರ ಮತ್ತು ಪಟ್ಟಣದ ಮುಖ್ಯ ಸಮಸ್ಯೆ ಅವ್ರು ಕೊಟ್ಟಿದ್ದಾರೆ. ನೀವು ಪಟ್ಟಣ ಮತ್ತು ನಗರಕ್ಕೆ ಭೇಟಿ ನೀಡಿದಾಗ ಚರಂಡಿ ವ್ಯವಸ್ಥೆ, ಕಸದ ವಿಲೇವಾರಿ, ನಗರ ಯೋಜನೆ ಬಗ್ಗೆ ನಿಮಗೆ ಏನ್ ಅನಿಸುತ್ತದೆ ಅಂತ ಕೇಳಿದ್ದಾರೆ. ಉತ್ತರ ನೋಡೋದಾದ್ರೆ, ಸೊ ನಗರ ಮತ್ತು ಪಟ್ಟಣಗಳಲ್ಲಿ ಒಳಚರಂಡಿ ಇರೋದಿಲ್ಲ, it means ಗಟಾರು, ಕಸದ ವಿಲೇವಾರಿ ಸಹಿತ ಅಲ್ಲಿ ಇರೋದಿಲ್ಲ, ರಸ್ತೆಗಳು ಸರಿ ಇರೋದಿಲ್ಲ, ಬೀದಿ ದೀಪಗಳ ಸಮಸ್ಯೆ ಇರ್ತದ, ಸರಿಯಾಗಿ ವಿದ್ಯುತ್ ಪೂರೈಕೆನೂ ಕೂಡ ಏನಾಗ್ತದಪ್ಪ ಅಂದ್ರೆ ಪಟ್ಟಣಗಳಲ್ಲಿ, ಸೊ ನಗರಗಳಲ್ಲಿ ನಾವೇನ್ ಮಾಡ್ತೀವಿ, ಈ ಸಮಸ್ಯೆಗಳು ಕಾಣ್ತೀವಿ ಅಂತ ನಾವೇನ್ ಮಾಡ್ಬೋದು, ಹೇಳ್ಬೋದು. ಎಸ್, ಮೂಟು ಚಟುವಟಿಕೆ ಮೂರು. ಕೆಳಗಿನ ಚಿತ್ರ ನೋಡಿ ಹರಪ್ಪ ಮತ್ತು ಮೊಹೆಂಜೊದಾರೋ ನಗರ ಯೋಜನೆ ಬಗ್ಗೆ ಚರ್ಚಿಸೋಣ ಅಂತ ಇದೆ. ಸೊ ಈ ಚಿತ್ರವನ್ನು ನೋಡಿದಾಗ ನಮ್ಗೆ ಏನ್ ಅನಿಸ್ತದಪ್ಪ ಅಂದ್ರೆ ಬರೀ ತಾವುಗಳು ನೋಡ್ಕೊಳ್ಬೇಕು. ಇಲ್ಲಿ ಎಸ್, ಸಾರ್ವಜನಿಕ ಸ್ನಾನಗೃಹ ಮೊಹೆಂಜೊದಾರೋ ನಗರದ ರಸ್ತೆಯ ಒಳಚರಂಡಿ ವ್ಯವಸ್ಥೆ. ಅಂದ್ರೆ ಹರಪ್ಪ ಮತ್ತು ಮೊಹೆಂಜೊದಾರೋ ನಗರಗಳಲ್ಲಿ ನಗರ ಯೋಜನೆ ಹೇಗಿತ್ತು ಅಂತಕ್ಕಂಥದ್ದು ನಮ್ಗೆ ಏನಾಗ್ತದಪ್ಪ ಅಂದ್ರೆ ಆ ಚಿತ್ರ ನೋಡಿದಾಗ ಗೊತ್ತಾಗ್ತದ. ಮತ್ತು ಅದು ನಗರ ವ್ಯವಸ್ಥೆ ಇದೆಯಲ್ಲ ಇಡೀ ಜಗತ್ತಿಗೆ ಮಾದರಿಯಾಗಿತ್ತು ಅಂತಕ್ಕಂಥ ವಿವರಣೆಯನ್ನು ಸಹಿತ ನಾವು ಈ ಚಿತ್ರಗಳ ಮೂಲಕ ತಿಳ್ಕೊಳ್ಬಹುದು. ಚಟುವಟಿಕೆ ನಾಲ್ಕು, ಚಿತ್ರ ನೋಡಿ ಮಾತನಾಡೋಣ ಅಂತ ಇದೆ. ಸೊ ಏನಿದೆ ನೋಡಿ ಚಿತ್ರಗಳಲ್ಲಿ. ಈ ಮೇಲಿನ ಚಿತ್ರಗಳನ್ನ ನೋಡಿದಾಗ ನಾವು ಯಾವುದರ ಬಗ್ಗೆ ತಿಳಿಯಬಹುದು, ಯೋಚಿಸಿ ಶಿಕ್ಷಕರ ಜೊತೆ ಚರ್ಚಿಸಿ ಅಂತ ಇದೆ. ಈ ಚಿತ್ರಗಳನ್ನ ಇದಾವೆ. ಓಕೆ, ಏನನ್ನು ನೋಡೋದಾದ್ರೆ ಇವು ಮುಖ್ಯವಾಗಿ ಸಿಂಧೂ ನಾಗರಿಕತೆಯ ಅವಶೇಷಗಳು ಮತ್ತು ಸಾಂಸ್ಕೃತಿಕ ವಿವರಣೆಗಳು ಆಗಿದ್ದಾವೆ. ಇವುಗಳಿಂದಲೇ ನಾವು ಏನ್ ಮಾಡ್ಬೋದು, ಈ ಸಿಂಧೂ ನಾಗರಿಕತೆಯ ಅಸ್ತಿತ್ವ, ಬೆಳೆದು ಬಂದ ಹಾದಿ, ಆಮೇಲೆ ವಿಶೇಷತೆ, ಅದು ಅವನತಿ ಹೊಂದಲಿಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶಗಳನ್ನು ಮತ್ತು ವಿವರಣೆಗಳನ್ನು ಸಹಿತ ನಮಗೆ ಈ ಒಂದು ದಾಖಲೆಗಳು ಏನಾಗ್ತಾವಪ್ಪ ಅಂದ್ರೆ ಮಾಹಿತಿಯನ್ನ ಕೊಡ್ತವೆ. ಅಂದ್ರೆ ಕೆಲವೊಂದಿಷ್ಟು ಅವಶೇಷಗಳಿದಾವೆ, ಕೆಲವೊಂದಿಷ್ಟು ಗುರುತುಗಳಿದಾವೆ, ಕೆಲವೊಂದಿಷ್ಟು ಅಲ್ಲಿರ್ತಕ್ಕಂಥ ಈಗಲೂ ಕೂಡ ಸಿಕ್ಕಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಆಧಾರಗಳು ಇದಾವೆ. ಸೊ ಇದರಿಂದ ನಾವು ಸಿಂಧೂ ನಾಗರಿಕತೆಯ ಒಂದು ಅಸ್ತಿತ್ವವನ್ನ ಊಹಿಸಬಹುದು ಅಂತ ಹೇಳ್ಬಹುದು. ಮುಂದೆ ಚಟುವಟಿಕೆ ಐದು ಏನಿದೆ ಅಂದ್ರೆ, ಕಾಲಕ್ರಮೇಣ ಈ ನಾಗರಿಕತೆಯ ನಗರಗಳು ಅವನತಿ ಹೊಂದಲು ಆರಂಭಿಸುತ್ತವೆ, ಇದಕ್ಕೇನು ಕಾರಣ ಇರಬಹುದು, ಚರ್ಚಿಸಿ ಅಂತ ಕೇಳಿದ್ದಾರೆ. ನೋಡಿ, ನಾಗರಿಕತೆಗಳು ನದಿ ದಡದಲ್ಲಿ ಬೆಳೆದು ಬರ್ತವೆ. ಇಲ್ಲೇನ್ ಕೇಳಿದ್ದಾರೆ, ಆ ನಾಗರಿಕತೆಗಳ ನಗರಗಳೇನಿದಾವಲ್ಲ ಅವನತಿಯನ್ನು ಹೊಂದಲಿಕ್ಕೆ ಆರಂಭವನ್ನ ಆಗ್ತವೆ, ಕಾರಣ ಏನು? ನೋಡಿ, ನಾವು ಮುಖ್ಯವಾಗಿ ಕಾರಣ ಏನ್ ಕೊಡ್ಬೋದು, ಅಲ್ಲಿ ಇರ್ತಕ್ಕಂಥ ನದಿಗಳು ಬತ್ತಿ ಹೋಗಿರ್ಬೋದು, ಅಥವಾ ನದಿಗಳು ತಮ್ಮ ದಿಕ್ಕನ್ನ ಬದಲಾಯಿಸಿರ್ಬೋದು, ಅಲ್ಲಿ ಸುತ್ತಮುತ್ತಲು ಕಾಡಿನ ನಾಶ ಆಗಿರ್ಬೋದು, ಪ್ರವಾಹದಿಂದ ಅಲ್ಲಿ ಏನಾಗಿರಪ್ಪ ಅಂದ್ರೆ ಎಲ್ಲ ಒಂದು ಹಾಳಾಗಿರ್ಬೋದು. ಇದೆಲ್ಲ ನಾವು ಏನ್ ಮಾಡ್ಬೋದು, ಸೊ ನಗರಗಳು ಅವನತಿ ಹೊಂದಲಿಕ್ಕೆ ಕಾರಣ ಅಂತ ನಾವು ಈ ನಾಲ್ಕು ಅಂಶಗಳನ್ನ ಬರಿಬಹುದು. ಚಟುವಟಿಕೆ ಆರು, ಸಿಂಧೂ ನಾಗರಿಕತೆಯಿಂದ ನಾವು ಏನನ್ನ ತಿಳಿಯಬಹುದು ಅಂತ ಕೇಳಿದ್ದಾರೆ. ಸೊ ಸಿಂಧೂ ನಾಗರಿಕತೆಯಿಂದ ನಮ್ಗೆ ಏನೇನು ಗೊತ್ತಾಗ್ತದಪ್ಪ ಅಂತಂದ್ರ, ಮುಖ್ಯವಾಗಿ ಸಿಂಧೂ ನಾಗರಿಕತೆಯನ್ನ ಹರಪ್ಪ ನಾಗರಿಕತೆ ಅಂತ ಕರೀತಾರೆ. ಮುಂದೆ ವಿಶೇಷವಾಗಿ ವೇದಗಳ ಕಾಲದ ಭಕ್ತಿ, ಆಧ್ಯಾತ್ಮ ಮುಂತಾದ ವಿಚಾರಗಳನ್ನು ನಾವೇನು ಮಾಡ್ಬೋದು, ತಿಳಿಬೋದು. ನಮ್ಮ ರಾಷ್ಟ್ರದ ಇತಿಹಾಸ ತಿಳಿಲಿಕ್ಕೆ ಕೂಡ ಸಿಂಧು ನಾಗರಿಕತೆ ಸಹಕಾರಿಯಾಗಿದೆ. ಮುಖ್ಯವಾಗಿ ನಗರ ಯೋಜನೆ ಬಹಳಷ್ಟು ಪ್ರಸಿದ್ಧಿಯಾಗಿತ್ತು. ಆ ನಾಗರಿಕತೆ ಜನ ಕೃಷಿ ಮತ್ತು ವ್ಯಾಪಾರವನ್ನ ಅವಲಂಬಿಸಿದ್ದರು ಅಂತಕ್ಕಂಥ ಎಲ್ಲ ಮಾಹಿತಿಯನ್ನು ನಾವೇನ್ ಮಾಡ್ಬೋದು, ಈ ಸಿಂಧು ನಾಗರಿಕತೆಯಿಂದ ತಿಳಿಯಬಹುದು. ಎಸ್, ಕಡೆಯ ಪ್ರಶ್ನೆ ಇತ್ತು ಚಟುವಟಿಕೆ ಏಳರಲ್ಲಿ ಏನಿದೆ ನೋಡಿ. ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿ ಪಠ್ಯಪುಸ್ತಕದ ಸಹಾಯದಿಂದ ಪ್ರಪಂಚದ ವಿವಿಧ ನಾಗರಿಕತೆಗಳ ಪ್ರಮುಖ ಲಕ್ಷಣಗಳನ್ನು ಪಟ್ಟಿ ಮಾಡಬೇಕು. ಅನಂತರ ಶಿಕ್ಷಕರ ಸಹಾಯದೊಂದಿಗೆ ಸಾಮ್ಯತೆ ಮತ್ತು ವ್ಯತ್ಯಾಸಗಳ ಕುರಿತು ಚರ್ಚೆ ಮಾಡಬೇಕು. ಇಲ್ಲಿ ನಾಗರಿಕತೆಗಳ ಪ್ರಮುಖ ಲಕ್ಷಣಗಳನ್ನು ಪಟ್ಟಿ ಮಾಡಲಿಕ್ಕೆ ಹೇಳಿದ್ದಾರೆ. ಇದಾದ ನಂತರ ಶಿಕ್ಷಕರು ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ನಾಗರಿಕತೆಗಳ ಸಾಮ್ಯತೆ ಮತ್ತು ವ್ಯತ್ಯಾಸಗಳ ಕುರಿತು ಚರ್ಚೆ ಮಾಡಿ ಅವುಗಳನ್ನ ಏನ್ ಮಾಡ್ತಾರೆ, ಒಂದು ಕನ್ಕ್ಲೂಷನ್ಗೆ ಬರ್ತಾರೆ. ಸೊ ಮುಖ್ಯ ಕ್ವಶನ್ ನೋಡೋಣ, ನಾಗರಿಕತೆ ಮತ್ತು ಮುಖ್ಯ ಲಕ್ಷಣ ಏನು ಅಂತ. ಸಿಂಧು ಸರಸ್ವತಿ ನಾಗರಿಕತೆಯ ಪ್ರಮುಖ ಲಕ್ಷಣ ನಾವು ನಗರ ಯೋಜನೆ ಅಂತ ಹೇಳ್ತೀವಿ. ಈಜಿಪ್ಟ್ ನಾಗರಿಕತೆಯ ಮುಖ್ಯವಾಗಿರ್ತಕ್ಕಂಥದ್ದು ಪಿರಮಿಡ್, ಮೂರ್ತಿ ಶಿಲ್ಪ ಮತ್ತು ದೇವಾಲಯಗಳು. ಮೆಸೊಪೊಟೇಮಿಯಾ ನಾಗರಿಕತೆಯಲ್ಲಿ ಕ್ಯೂನಿಫಾರ್ಮ್ ಲಿಪಿ ಅಂತ ಬರುತ್ತೆ. ಚೀನಾ ದೇಶದಲ್ಲಿ ಚೀನಾದ ಮಹಾಗೋಡೆ ಮತ್ತು ಚೀನಾದಲ್ಲಿ ಏನೋ ಒಂದು ಹೋ ಹ್ಯಾಂಗ್ ಹೋದಲ್ಲ, ಅದನ್ನ ಚೀನಾದ ದುಗುಡ ಅಂತ ಕರಿತೀವಿ. ಆ ನದಿ ಬಹಳಷ್ಟು ಜನರ ಪ್ರಾಣವನ್ನು ತಗೊಳ್ತದೆ. ಗ್ರೀಕ್ ನಾಗರಿಕತೆ ಅಂದಾಗ ನಮಗೆ ನೆನಪಿಗೆ ಬರ್ತಕ್ಕಂಥದ್ದು ಒಲಿಂಪಿಕ್ ಆಟಗಳು. ರೋಮ್ ನಾಗರಿಕತೆ ಅಂದಾಗ ಅಲ್ಲಿ ಅಸೆಂಬ್ಲಿ ಮತ್ತು ಸೆನೆಟ್ ಅಂತಕ್ಕಂಥ ರಾಜಕೀಯ ಸಲಹಾ ಸಂಸ್ಥೆಗಳಿತ್ತು. ಅವು ಕೂಡ ನಮ್ಗೆ ಏನಾಗ್ತಾವಪ್ಪ ಅಂದ್ರೆ ಆ ನಾಗರಿಕತೆ ಬಂದಾಗ ಈ ಅಂಶಗಳು ನಮ್ಗೆ ಏನಾಗ್ತಾವ, ಲಕ್ಷಣಗಳು ನೆನಪಿಗೆ ಬರ್ತಾವೆ. ಅದನ್ನ ತಾವು ಒಂದ್ಸರಿ ನೋಡ್ಕೊಂಡಿದ್ರೆ ಈ kalika haale ಹತ್ತು ಕೂಡ ಏನಾಯ್ತು, ಕಂಪ್ಲೀಟ್ ಆಯ್ತು. ಸೊ ಇಷ್ಟೇ ಇತ್ತು ತರಗತಿ ಎಂಟರಲ್ಲಿ ಸಮಾಜ ವಿಜ್ಞಾನದಲ್ಲಿ kalika haale ಒಂಬತ್ತು ಮತ್ತು ಹತ್ತರ ಉತ್ತರಗಳನ್ನು ನಾನು ನಿಮ್ಮ ಜೊತೆ ಹಂಚಿಕೆಯನ್ನು ಮಾಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಇರಲಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಸಹಿತ ಮರೆಯದಿರಿ.